ಎಲ್ಲರಿಗೂ ನಮಸ್ತೆ. ಇವತ್ತಿನ ಟಿಫಿನಿಗಾಗಿ ಟಮಾಟ ಪೂರಿ ಮಾಡ್ತಾ ಇದ್ದೇನೆ ನೋಡಿ. ಟೊಮೆಟೊ ಹಣ್ಣನ್ನು ಉಪಯೋಗಿಸ್ಬಿಟ್ಟು ಪೂರಿನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಯಾವ ಥರ ಮಾಡೋದು ಅಂತ ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ ನೋಡಿ. ಪೂರಿ ರೆಡಿಯಾಗಿದೆ, ಭಾರಿ ಚೆನ್ನಾಗಿ ಬಂದಿದೆ ಮಾತ್ರ, ಕಲರ್ಫುಲ್ಲಾಗಿ ಕೂಡ ಇದೆ. ಟೊಮೆಟೊ ಹಣ್ಣು ಹಾಗೆ ಕೆಂಪು ಕೆಂಪಾಗಿ ಭಾರಿ ಚೆನ್ನಾಗಿರೋ ಹಣ್ಣನ್ನು ತಗೊಂಡಿದ್ದೇನೆ. ಅದನ್ನು ಮಿಕ್ಸಿ ಮಾಡಿಬಿಟ್ಟು ಮಾಡಿರುವಂಥದ್ದು. ಜೊತೆಯಲ್ಲಿ ಆಲೂ ಬಾಜಿಯನ್ನು ಕೂಡ ಮಾಡಿಕೊಂಡಿದ್ದೇನೆ. ಸಖತ್ತಾಗಿ ಬಂದಿದೆ ಎರಡೂ ಕೂಡ. ರಜಾ ದಿನಗಳಲ್ಲಿ ಮಾಡಿಕೊಳ್ಳಿಕ್ಕೆ ಖುಷಿ ಆಗ್ತದೆ. ನೀವು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಸಖತ್ತಾಗಿರುವಂಥ ಟಮಾಟ ಪೂರಿ ಹಾಗೂ ಆಲೂ ಬಾಜಿ ರೆಡಿಯಾಗಿದೆ. ಹಾಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಕೂಡ ರೆಡಿ ಇದೆ. ಎಲ್ಲನೂ ಮಿಕ್ಸ್ ಮಾಡಿ ಟಿಫಿನು ರೆಡಿಯಾಗಿದೆ. ಚಹಾದೊಂದಿಗೆ ಕುಡಿಲಿಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಪೂರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಸಖತ್ತಾಗಿ ಬಂದಿದೆ ಮಾತ್ರ, ಕಲರ್ಫುಲ್ಲಾಗಿ ಕೂಡ ಇದೆ, ಟೇಸ್ಟಿಯಾಗಿ ಕೂಡ ಇದೆ. ಇದನ್ನು ಯಾವ ಥರ ಮಾಡಿದ್ದೇನೆ ಅಂತ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ ನೋಡಿ. ನಾನು 4ರಿಂದ 5 ಟೊಮೆಟೊ ಹಣ್ಣನ್ನು ತಗೊಂಡಿದ್ದೇನೆ. ಟೊಮೆಟೊ ಹಣ್ಣು ಕಲರ್ಫುಲ್ಲಾಗಿದೆ, ಚೆಂದ ಕೆಂಪು ಕೆಂಪಾಗಿರುವಂಥ ಟೊಮೆಟೊ ಹಣ್ಣನ್ನು ಎರಡು ಭಾಗ ಮಾಡಿಬಿಟ್ಟು ಒಂದು 5ರಿಂದ 6 ನಿಮಿಷ ಬಿಸಿ ನೀರಿನಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ಬೇಯಿಸ್ಕೊಂಡ್ರೆ ಹಸಿ ವಾಸನೆ ಬರೋದಿಲ್ಲ, ಚೆನ್ನಾಗಿರ್ತದೆ. ಬಿಸಿ ನೀರಿನಲ್ಲಿ ಕುದಿಸ್ಕೊಳ್ಳುವ ಒಂದು 10 ನಿಮಿಷ ಕುದಿಸ್ಕೊಂಡು ಆಮೇಲೆ ಕೆಳಗೆ ತೆಗೆದುಬಿಟ್ಟು ಅದರ ಮೇಲ್ಗಡೆ ಇರುವಂಥ ಸಿಪ್ಪೆಯನ್ನು ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಚೆನ್ನಾಗಿರ್ತದೆ, ನೈಸಾಗಿ ಬರ್ತದೆ. ಸಿಪ್ಪೆ ಇದ್ದರೆ ಸ್ವಲ್ಪ ಚೆನ್ನಾಗಿ ಬರೋದಿಲ್ಲ ನೋಡಿ. ಈ ಥರ ಚೆನ್ನಾಗಿ ತೆಗಿಲಿಕ್ಕೆ ಕೂಡ ಬರ್ತದೆ. ಒಂದು 10 ನಿಮಿಷ ಬೇಯಿಸಿದರೆ ಈ ಥರ ಚೆನ್ನಾಗಿ ತೆಗಿಲಿಕ್ಕೆ ಬರ್ತದೆ. ಈ ಥರ ಬೇಯಿಸ್ಕೊಂಡ್ರೆ ಮಿಕ್ಸಿಗೆ ಜಾರ್ಗೆ ಹಾಕಿಬಿಟ್ಟು ನೈಸಾಗಿ ರುಬ್ಬಿಕೊಳ್ಳುವ. ಇದನ್ನು ಮಾತ್ರ ರುಬ್ತಾ ಇದ್ದೇನೆ ನಾನು. ರುಬ್ಬಿ ಒಂದು ಪಾತ್ರೆಗೆ, ಯಾವ ಪಾತ್ರೆಯಲ್ಲಿ ಹಿಟ್ಟನ್ನು ಕಲಸ್ಕೊಳ್ತೇವೆ ಅದರಲ್ಲಿ ಹಾಕ್ಕೊಳ್ಳುವ. ಇದಕ್ಕೆ ನಾನು 1 ಚಮಚ ಆಗುವಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಹಾಗಾಗಿ ಮತ್ತು ಸಖತ್ತಾಗಿ ಕಲರ್ ಬಂದಿದೆ. ಅದು ನಿಮಗೆ ಇಲ್ಲಿ ವಿಡಿಯೋ ಮಿಸ್ ಆಗಿದೆ. 1/4 ಚಮಚ ಗರಂ ಮಸಾಲ, 1 ಚಮಚ ಬಿಳಿ ಎಳ್ಳು, 2 ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಾನಿಲ್ಲಿ ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಕಲಸ್ಕೊಳ್ತೇನೆ. ಒಂದು ಅರ್ಧ ಚಮಚ ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಯಾಕಂತೇಳಿದರೆ ಕಲರ್ಫುಲ್ಲಾಗಿ ಕೂಡ ಬರುತ್ತೆ, ಟೇಸ್ಟಿಯಾಗಿ ಕೂಡ ಇರ್ತದೆ. ಅದಕ್ಕೋಸ್ಕರ ಸಕ್ಕರೆನ ಹಾಕ್ಕೊಂಡಿದ್ದೇನೆ. ಬೇಡದೇ ಇರುವವರು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ.
ಅರ್ಧ ಕಪ್ಪು ಸಣ್ಣ ರವೆಯನ್ನು ಹಾಕ್ಕೊಂಡಿದ್ದೇನೆ. ರವೆಯಲ್ಲಿ ಸಣ್ಣ ರವೆ ಬರ್ತದಲ್ಲ, ಆ ರವೆಯನ್ನು ಹಾಕ್ಕೊಂಡಿದ್ದೇನೆ. ನಂತರ ಒಂದು ಚಿಕ್ಕ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಕಲಸಿದ್ದೇನೆ. 2 ಚಮಚ ಆಗುವಷ್ಟು ತುಪ್ಪವನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಎರಡು ಇದೇ ಚಿಕ್ಕ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ನಾದಿ ಒಂದು 5-10 ನಿಮಿಷ ಸೈಡಿಗೆ ಇಟ್ಕೊಳ್ಳುವ. ನಾವು ಬಾಜಿ ತಯಾರು ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಆಲೂ ಬಾಜಿ ತಯಾರು ಮಾಡ್ಕೊಳ್ಳಿಕ್ಕೆ ಇದನ್ನು ಈ ರೀತಿ ಕಲಸಿಬಿಟ್ಟು ಸೈಡ್ಗೆ ಇಟ್ಕೊಳ್ಳುವ. ಆಲೂಗಡ್ಡೆಯನ್ನು ಬೇಯಿಸಿ ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಇಡೀ ಇಡಿಯಾಗಿ ಬೇಯಿಸಿದ್ರೂ ನಡೆಯುತ್ತೆ, ಅರ್ಜೆಂಟ್ ಇದ್ದರೆ ಕಟ್ ಮಾಡಿ ಬೇಯಿಸ್ಕೊಳ್ಳುವ. ನಾವು ಕಟ್ ಮಾಡಿ ಬೇಯಿಸ್ಕೊಂಡಿದ್ದೇನೆ. 2 ಚಮಚ ಎಣ್ಣೆ, 1 ಚಮಚ ತುಪ್ಪವನ್ನು ಹಾಕಿ ಸಾಸಿವೆ ಹಾಕಿಬಿಟ್ಟು ಒಗ್ಗರಣೆ ಮಾಡಿದ್ದೇನೆ. ಒಂದು ಈರುಳ್ಳಿ, 2 ಟೊಮೆಟೊನ ಮಿಕ್ಸಿ ಮಾಡಿಬಿಟ್ಟು ಆ ಒಗ್ಗರಣೆಗೆ ಹಾಕ್ಕೊಂಡಿದ್ದೇನೆ. ಮಿಕ್ಸಿಯಲ್ಲಿ ಸಣ್ಣಾಗಿ ರುಬ್ಬಿಕೊಳ್ಳುವ, ಚೆನ್ನಾಗಾಗ್ತದೆ. 1 ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರ್, 1/4 ಚಮಚ ಗರಂ ಮಸಾಲ ಪೌಡರ್, 1.5 ಚಮಚ ಆಗುವಷ್ಟು ಮನೆಯಲ್ಲಿ ಮಾಡಿದಂಥ ನಾನು ಮಸಾಲ ಪೌಡರನ್ನು ಹಾಕ್ಕೊಂಡಿದ್ದೇನೆ. ಖಾರಕ್ಕಾಗಿ ಹಸಿಮೆಣಸು ಏನೂ ಉಪಯೋಗಿಸಲಿಲ್ಲ ಇಲ್ಲ, ಹಾಗಾಗಿ ನಾನು ಮನೆಯಲ್ಲಿ ಮಸಾಲ ಸಾಂಬಾರು ಪೌಡರನ್ನು ಹಾಕ್ಕೊಂಡಿದ್ದೇನೆ. 1 ಚಮಚ ಜೀರಾ ಪೌಡರ್, 1 ಚಮಚ ಧನಿಯಾ ಪೌಡರ್, ಕಸ್ತೂರಿ ಮೇಥಿಯನ್ನು ಒಂದು ಸ್ವಲ್ಪನ ಹಾಕಿಬಿಟ್ಟು ಕುದೀಲಿಕ್ಕೆ ಬಿಟ್ಟುಬಿಟ್ಟಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆಮೇಲೆ ನೋಡಿಕೊಂಡು ಹಾಕ್ಕೊಳ್ಳುವ. ಆಲೂಗಡ್ಡೆಯನ್ನು ನಾನು ಲೇಟ್ ಆಗ್ತದೆ ಅಂತ ಕತ್ತರಿಸ್ಬಿಟ್ಟು ಬೇಯಿಸ್ಕೊಂಡಿದ್ದೇನೆ. ಇಡೀ ಬೇಯಿಸಿದರೂ ಚೆನ್ನಾಗಿರ್ತದೆ. ಇದನ್ನು ಸ್ವಲ್ಪ ಈ ಥರ ಮ್ಯಾಶ್ ಮಾಡ್ಕೊಳ್ಳುವ, ಮ್ಯಾಶರಿಂದ ಮಾಡ್ಕೊಳ್ಳುವ. ಲೇಟಾಗಿದೆ, ಹಾಗಾಗಿ ಕೈಯಿಂದ ಮಾಡ್ತಾಯಿದ್ದೇನೆ, ತೊಂದರೆ ಇಲ್ಲ. ಸ್ವಲ್ಪ 1-2 ಪೀಸ್ ಆಗುವಷ್ಟು ಸ್ವಲ್ಪ ನೈಸಾಗಿ ಸೌಟಿನ ಬೆನ್ನಲ್ಲಿ ಮಾಡಿಬಿಟ್ಟು ಹಾಕುವ. ಯಾಕಂತೇಳಿದರೆ ಸ್ವಲ್ಪ ದಪ್ಪನಾಗಿ ಬರ್ತದೆ ಬಾಜಿ ಅಂತ ಅಷ್ಟೇ, ಮತ್ತೇನಿಲ್ಲ. ಮತ್ತು ಎಲ್ಲವನ್ನು ಇದಕ್ಕೆ ಹಾಕಿಬಿಟ್ಟು ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕಿಬಿಟ್ಟು 1/4 ಚಮಚ ಸಕ್ಕರೆನ ಇಲ್ಲಿ ಕೂಡ ಟೇಸ್ಟಿಗೋಸ್ಕರ ಯೂಸ್ ಮಾಡಿದ್ದೇನೆ. ನೀವು ಬೇಡ ಆದರೆ ಹಾಕದೇ ಇರ್ಬೋದು. ಸಖತ್ತಾಗಿ ಬಂದಿದೆ ಮಾತ್ರ, ಚೆನ್ನಾಗಿ ಬರ್ತದೆ. ಬಾಜಿ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಒಂದು ಚೂರು ತಿರುಗಿಸಿ ಕೆಳಗೆ ಇಳಿಸ್ಕೊಳ್ಳುವ. ಪೂರಿ ಹಿಟ್ಟು ಕಲಸಿ ಸೈಡಿಗೆ ಇಟ್ಕೊಂಡಿದ್ದಕ್ಕೆ ನಾನು ಸ್ವಲ್ಪ ಎಣ್ಣೆನ ಬಾಣಲೆಗೆ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಹಾಕಿಬಿಟ್ಟು ಪೂರಿನ ಈಗ ರೆಡಿ ಮಾಡ್ಕೊಳ್ಳುವ. ಟೊಮೆಟೊ ಪೂರಿ ರೆಡಿ ಮಾಡ್ಕೊಳ್ಳುವ. ಕಲರ್ಫುಲ್ಲಾಗಿ ಕೂಡ ಇದೆ ನೋಡಿ, ಚೆನ್ನಾಗಿ ಬಂದಿದೆ ಮಾತ್ರ, ಸಖತ್ತಾಗಿ ಟೇಸ್ಟು ಕೂಡ ಇದೆ. ಬಿಸಿ ಬಿಸಿ ಪೂರಿ ಅಂದಾಗ ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರ್ತದೆ. ಆವಾಗವಾಗ ಮಾಡಿಕೊಂಡು ತಿಂದರೆ ಸಖತ್ತಾಗಿರ್ತದೆ. ನಾನೀಗ ಒಂದು 8ರಿಂದ 10 ಪೂರಿಯನ್ನು ಮಾಡ್ತೇನೆ ಟಿಫಿನಿಗೋಸ್ಕರ. ಬೇಕಾದ ಕೂಡಲೇ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡಿಕೊಂಡು ನಾವೀಗ ಪೂರಿಯನ್ನು ರೆಡಿ ಮಾಡಿಕೊಳ್ಳುವ. ನಾನು ಯಾವಾಗಲೂ ಲಟ್ಟಿಸುವ ಪ್ಲೇಸಲ್ಲೇ ಲಟ್ಟಿಸ್ತಾ ಇದ್ದೇನೆ ಇವಾಗ ಕೂಡ. ಇವೆಲ್ಲವನ್ನು ಒಟ್ಟಿಗೆ ನಾನು ಒಮ್ಮೆಲೆ ಲಟ್ಟಿಸಿ ಸೈಡಿಗೆ ಇಟ್ಕೊಂಡು ಆಮೇಲೆ ಪೂರಿಯನ್ನು ಒಮ್ಮೆಲೆ ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿ ಆಗ್ತದಲ್ಲ, ಎಣ್ಣೆ ಬಿಸಿ ಆದರೆ ಜಾಸ್ತಿ ಆದರೆ ಕರಟಿ ಹೋಗ್ತದೆ. ಹಾಗಾಗಿ ಎಲ್ಲವನ್ನು ಒಮ್ಮೆಲೆ ಸೈಡಿಗೆ ಇಟ್ಕೊಂಡು ನಾನು ಪೂರಿಯನ್ನು ಹಾಕ್ಕೊಳ್ತೇನೆ. ಎಣ್ಣೆ ಬಿಸಿಗಿಟ್ಟಿದ್ನೆಲ್ಲ ಬಿಸಿಯಾಗಿದೆ. ಲಟ್ಟಿಸ್ಕೊಂಡಂಥ ಪೂರಿಯನ್ನು ಹಾಕಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಸಖತ್ತಾಗಿದೆ ಮಾತ್ರ, ಟೇಸ್ಟ್ ಕೂಡ ಆಗಿದೆ. ಒಂದು ಚೂರು ಸಮಯ ಕೊಟ್ಟು ಕಾಯಿಸಿ ತೆಗೀರಿ, ಇಲ್ಲಾಂದರೆ ಸ್ವಲ್ಪ ಬೇಗನೆ ಸ್ಮೂತ್ ಆಗ್ತದೆ. ಸಜ್ಜಿಗೆ ಹಾಕಿ ರವೆ ಹಾಕಿರೋದ್ರಿಂದ ಒಂಚೂರು ಒಂದು ಸೆಕೆಂಡ್ ಸೆಕೆಂಡ್ ಜಾಸ್ತಿನೇ ಕಾಯಿಸಿಬಿಟ್ಟು ನೀವು ಹೊರಗಡೆ ತೆಗೀರಿ, ಇಲ್ಲಾಂದರೆ ಬೇಗನೆ ಸ್ಮೂತ್ ಆಗ್ತದೆ ಅಷ್ಟೇ. ತಿನ್ನುವಾಗ ಕರುಕುರು ಅನ್ನೋದಿಲ್ಲ. ಸ್ವಲ್ಪನೇ ಜಾಸ್ತಿ ಕಾಯಿಸ್ಕೊಂಡ್ರೆ ಈ ಥರ ಇರ್ತದೆ ಕರ್ಕುರು. ಇದು ಸ್ವಲ್ಪ ಹೊತ್ತು ಹಾಗೆ ಇರ್ತದೆ. ನಾನು 10ರಿಂದ 12 ಪೂರಿ ಹಾಕಿದ್ದೇನಲ್ಲ, ಕೆಲವೊಂದನ್ನು ಇಲ್ಲಿ ಕಾಯಿಸಿ ತೆಗೆದಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಭಾರಿ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಟಿಫಿನ್ಗೆ ರೆಡಿಯಾಗಿದೆ. ಎಷ್ಟು ಚೆಂದ ಕಾಣ್ತಾ ಇದೆ ನೋಡಿ. ನೀವು ಕೂಡ ಮಾಡ್ಕೊಳ್ಳಿ, ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.